ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ. ಇದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ.
ಮಾತಲಿ
ಸಭಾಧ್ಯಕ್ಷರೇ, ಇವತ್ತು ಇಲ್ಲಿ ಬರ್ಲಿ, ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ.
ಆಯ್ತು.
ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ ಮಾಡಿದೀನಿ ಅಂತ ಅಜ್ಜ ಮುಗಿತಾರೆ.
ಆಯ್ತು, ಇದ್ದಲ್ಲಿ ಇಲ್ಲಿ ಮಾತಾಡ್ತಾ ಮತ್ತೆ ಆಯ್ತು, ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡ.
ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ ನನ್ ಮೇಲೆ ಹೇಳಿ ನನ್ ಮೇಲೆ ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್.
ಆಯ್ತು ಆಯ್ತು, ಈಗ ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು.
ಆಯ್ತು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇಂದು ರಾಜ್ಯಾದ್ಯಂತ ಹೆಚ್ಚು ಚರ್ಚೆ ಆಗ್ತವಂಥ ವಿಷಯ ಹನಿ ಟ್ರಾಪ್ಗೆ ಸಂಬಂಧಪಟ್ಟಂತೆ. ಈ ಹನಿ ಟ್ರಾಪ್ ಇಷ್ಟೊಂದು ಚರ್ಚೆ ಆಗಲು ಕಾರಣ, ಇದ್ಯಾರಾದರೂ ಸಾಮಾನ್ಯ ವ್ಯಕ್ತಿಗಳು ಇದರ ಬಗ್ಗೆ ಮಾತಾಡಿದ್ರೆ ಬಹುಶಃ ಇಷ್ಟು ಚರ್ಚೆ ಆಗ್ತಿರ್ಲಿಲ್ಲ. ಕರ್ನಾಟಕದ ವಿಧಾನಸಭೆಯ ಕಲಾಪದಲ್ಲಿ ಮಂತ್ರಿಗಳು ಮತ್ತು ಶಾಸಕರು ಈ ಹನಿ ಟ್ರಾಪ್ಗೆ ಸಂಬಂಧಪಟ್ಟಂತೆ ಮಾನ್ಯ ಅಧ್ಯಕ್ಷರಲ್ಲಿ, ಮಾನ್ಯ ಸಚಿವರಲ್ಲಿ ಉನ್ನತ ಸಮಿತಿಯೊಂದನ್ನು ಮಾಡಲಿಕ್ಕೆ ಅವರಿವತ್ತು ಆಗ್ರಹವನ್ನು ಮಾಡಿದ್ದಾರೆ. ಅಷ್ಟಕ್ಕೂ ಈ ಹನಿ ಟ್ರಾಪ್ ಅಂದ್ರೇನು? ಈ ಹನಿ ಟ್ರಾಪ್ ಬಗ್ಗೆ ಎಲ್ಲರೂ ಎದುರ್ಕೊಳ್ಳೋದು ಯಾಕೆ? ಈ ಹನಿ ಟ್ರಾಪನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದೆಲ್ಲ ಕೂಡ ಇದೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇದಕ್ಕಿಂತ ಮುನ್ನ ನಾನು ಪ್ರತಿದಿನ ಯಾವುದೋ ಒಂದು ವಿಷಯದ ಬಗ್ಗೆ ತಮ್ಮ ಮುಂದೆ ಈ ರೀತಿ ತರ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಕರ್ನಾಟಕ ಸರ್ಕಾರದ ಮಂತ್ರಿಯಾಗಿರುವಂಥ ಕೆ ಎನ್ ರಾಜಣ್ಣ ಅವರು ಮಾತನಾಡುತ್ತಾ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಲವತ್ತೆಂಟು ನಾಯಕರುಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಹನಿ ಟ್ರಾಪ್ ಮಾಡಲಾಗಿದೆ ಎಂಬ ಆರೋಪವನ್ನು ಮಾಡಿದರು. ಅವರೆಲ್ಲ ಯಾರು ಅನ್ನೋದನ್ನು ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುನ್ನ ಈ ಹನಿ ಟ್ರಾಪ್ ಅಂದ್ರೇನು ಅನ್ನೋದನ್ನು ನೋಡೋದಾದ್ರೆ, ಈ ಸುಂದರ ಯುವತಿಯರನ್ನ ಮುಂದೆ ಇಟ್ಕೊಂಡು ಗಣ್ಯರನ್ನ ಕೆಡ್ಡಗೆ ಬೀಳಿಸೋದಕ್ಕೆ ಇರುವ ಹೆಸರೇ ಈ ಹನಿ ಟ್ರಾಪ್. ಅದನ್ನು ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಾದ್ರೆ, ಹನಿ ಟ್ರಾಪ್ ಅಂದ್ರೆ ಯಾರಾದರೂ ಪ್ರಭಾವಿ ವ್ಯಕ್ತಿನ ಗುರಿಯಾಗಿಸಿಕೊಂಡು ಒಬ್ಬ ಮಹಿಳೆಯ ಮೂಲಕ ಅವರಿಗೆ ಲೈಂಗಿಕ ಆಮಿಷ ತೋರಿಸಿ ಅವರ ರಹಸ್ಯ ಮಾಹಿತಿಯನ್ನಾಗಲಿ ಅಥವಾ ಹಣವನ್ನಾಗಲಿ ಕಿತ್ತುಕೊಳ್ಳುವುದೇ ಈ ಹನಿ ಟ್ರಾಪ್. ಭಾರತದಲ್ಲಿ ಹನಿ ಟ್ರಾಪ್ ಹೊಸದೇನಲ್ಲ, ಆದರೆ ಇತ್ತೀಚೆಗೆ ಇದನ್ನ ಹಣ ಸಂಪಾದಿಸುವ ದಂಧೆಯಾಗಿ ಬಳಸಿಕೊಳ್ಳಾಗ್ತಾ ಇದೆ. ಈ ಹನಿ ಟ್ರಾಪ್ ಅನ್ನ ಮೊಬೈಲ್ ಕ್ಯಾಮರಾ, ರಹಸ್ಯ ಕ್ಯಾಮೆರಾಗಳ ಎಲ್ಲರ ಕೈಗೂ ಸುಲಭವಾಗಿ ಸಿಗುವಂತಾಗಿದ್ದು, ಹಣವಂತರ ಮೇಲೆ ಪ್ರಭಾವಿ ವ್ಯಕ್ತಿಗಳನ್ನ ಗುರಿಯಾಗಿಸಿ ಈ ಹನಿ ಟ್ರಾಪ್ ಮಾಡಿ ಹಣ ಕಿತ್ತುಕೊಳ್ಳುವ ಪ್ರಕರಣಗಳು ಜಾಸ್ತಿ ಆಗ್ತಿವೆ. ಇದರಿಂದ ಬೇಸತ್ತಂತ ಜನ ಬ್ಲಾಕ್ ಮೇಲ್ನಿಂದ ತಪ್ಪಿಸಿಕೊಳ್ಳಲು ಪೊಲೀಸರಿಗೆ ದೂರು ಕೊಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಹನಿ ಟ್ರಾಪ್ಗೆ ಹೆಚ್ಚಾಗಿ ಸಿಕ್ಕಾಕೊಳ್ಳುವವರೇ ಪುರುಷರು. ಅದರಲ್ಲೂ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಶ್ರೀಮಂತರು, ರಾಜಕಾರಣಿಗಳೇ ಇವರ ಟಾರ್ಗೆಟ್. ಮೊಬೈಲ್, ಫೇಸ್ಬುಕ್, ವಾಟ್ಸಪ್ ಮುಖಾಂತರ ಮೊದಲು ಗೆಳೆತನ ಮಾಡಿಕೊಳ್ಳುವ ಇವರು ಆಪ್ತತೆ ಬೆಳೆಸಿ ಸ್ನೇಹವನ್ನ ಸಂಪಾದಿಸಿದ ನಂತರ ಭೇಟಿಯ ನೆಪದಲ್ಲಿ ರೂಮ್ಗೆ ಕರೆಸ್ಕೊಳ್ತಾರೆ. ಅಲ್ಲಿ ಆಪ್ತ ಕ್ಷಣಗಳನ್ನ ರೆಕಾರ್ಡ್ ಮಾಡಿ ಬಳಿಕ ಅದನ್ನ ಬಹಿರಂಗಪಡಿಸುವುದಾಗಿ ಬೆದರಿಸಿ ಹಣ ವಸೂಲಿ ಮಾಡೋದನ್ನೇ ಇಲ್ಲಿ ಹನಿ ಟ್ರ್ಯಾಪ್ ಅಂತೇಳಿ ಕರೀತಾರೆ. ಮೊದಲು ಚಾಟ್ನಲ್ಲಿ ಆರಂಭ ಆಗೋ ಗೆಳೆತನ ವಿಡಿಯೋ ಕಾಲ್ವರೆಗೂ ಬರುತ್ತೆ. ಅಷ್ಟೇ ಅಲ್ಲ, ಬೆತ್ತಲೆಯಾಗಿ ವಿಡಿಯೋ ಕಾಲ್ ಮಾಡಿ ನಿಮ್ಮನ್ನ ಟ್ರ್ಯಾಪ್ ಮಾಡ್ತಾರೆ. ನೀವು ಸ್ವಲ್ಪ ಯಾಮಾರಿದ್ರೂ ಮುಗಿತು, ನಿಮ್ಮ ವಿಡಿಯೋ ಕಾಲ್ ರೆಕಾರ್ಡ್ ಮಾಡಿ ಬ್ಲಾಕ್ ಮೇಲ್ ಮಾಡ್ತಾರೆ. ಒಬ್ಬಂಟಿಯಾಗಿ ಯುವತಿ ಈ ರೀತಿ ಕೃತ್ಯ ಮಾಡೋದು ಬಹಳ ಕಷ್ಟ. ಇದರ ಹಿಂದೆ ಪುರುಷರ ದೊಡ್ಡ ದೊಡ್ಡ ತಂಡವೇ ಕಾರ್ಯನಿರ್ವಹಿಸುತ್ತೆ. ಕಾಮಕ್ಕೆ ಕರಗಿದೆ ಅಂತಂದ್ರೆ ಅವರ ಕತೆ ಮುಗ್ದಂತೆನೆ. ಕೆಲವೊಮ್ಮೆ ಹೋಟೆಲ್ಗೂ ಯುವಕರನ್ನ ಕರೆಸಿ ಅಲ್ಲಿಗೆ ಬಂದ ಯುವಕ ರೊಮ್ಯಾನ್ಸ್ ಆರಂಭಿಸುವ ಮೊದಲೇ ಯುವತಿಯ ಜೊತೆಗಾರರು ನುಗ್ಗಿ ವಿಡಿಯೋ ಮಾಡಿ ಹಣಕ್ಕಾಗಿ ಬೇಡಿಕೆ ಇಡುವಂತ ಸನ್ನಿವೇಶಗಳು ಕೂಡ ಸಹ ನಾವು ನೋಡ್ತಾನೆ ಇರ್ತೀವಿ. ಇತ್ತೀಚೆಗೆ ರಾಜ್ಯದ ರಾಜಕೀಯದಲ್ಲೂ ಹನಿ ಟ್ರ್ಯಾಪ್ಗೆ ಬಗ್ಗೆ ಅನೇಕ ಸುದ್ದಿಗಳು ಕೇಳಿಬರುತ್ತಿವೆ. ಕೆಲವು ಶಾಸಕರು ತಮ್ಮ ಬಳಿ ಬೇರೆಯವರ ಅಶ್ಲೀಲ ಸಿಡಿಗಳಿವೆ ಎಂದು ಹೇಳುತ್ತಿದ್ದಾರೆ. ಈ ರೀತಿ ಶಾಸಕರು ಮತ್ತು ಸಚಿವರನ್ನೇ ಹನಿ ಟ್ರ್ಯಾಪ್ ಮಾಡೋದ್ರಿಂದ ಇಡೀ ಸರ್ಕಾರವನ್ನೇ ಬ್ಲಾಕ್ ಮೇಲ್ ಮಾಡಿ ಪರೋಕ್ಷವಾಗಿ ಆಡಳಿತ ನಡೆಸಬಹುದು ಎಂಬ ರೀತಿಯಲ್ಲಿ ಈ ಹನಿ ಟ್ರ್ಯಾಪ್ ಅನ್ನು ಮಾಡಲಾಗ್ತದೆ. ಸಚಿವರನ್ನು ಹನಿ ಟ್ರ್ಯಾಪ್ ಮಾಡಿ ಅವರ ಮೇಲೆ ಒತ್ತಡ ಹೇರಿ ಒಂದು ನಿರ್ದಿಷ್ಟ ಕಂಪನಿಗೆ ಟೆಂಡರ್ಸ್ ಕೊಡಿಸಬಹುದು ಅಥವಾ ಬೇರೆ ರೀತಿಯಲ್ಲಿ ಸರ್ಕಾರದ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುವಂತ ಟ್ರ್ಯಾಪ್ಗಳು ಕೂಡ ಈಗ ದಿನದಿಂದ ದಿನಕ್ಕೆ ನಡೀತಾನೆ ಇರುತ್ತದೆ. ಈ ಹನಿ ಟ್ರ್ಯಾಪ್ಗಳು ಹೀಗೆ ಮುಂದುವರೆದರೆ ಸರ್ಕಾರ ನಡೆಸಲು ಜನರ ಮತಗಳಿಗಿಂತ ಈ ಸಿಡಿಗಳೇ ಮುಖ್ಯವಾಗುತ್ತವೆ. ಇದರಿಂದ ಪ್ರಜಾಪ್ರಭುತ್ವ ಮತ್ತು ಸಾಂವಿಧಾನಿಕ ವ್ಯವಸ್ಥೆ ಎರಡೂ ನಾಶವಾಗುವ ಅಪಾಯವಿದೆ. ಒಂದು ವ್ಯಕ್ತಿತ್ವ ಹಾಳು ಮಾಡಬೇಕು ಅಂತ ಹನಿ ಟ್ರಾಪ್ ಮಾಡ್ತಾರೆ, ಇಲ್ಲ ದುಡ್ಡು ಹೊಡೆಯೋದಕ್ಕೆ ಕೂಡ ಈ ಹನಿ ಟ್ರಾಪ್ ಅನ್ನು ಮಾಡ್ತಾರೆ. ಇಲ್ಲ ಅಂತಂದ್ರೆ ರಾಜಕಾರಣದಲ್ಲಿ ಯಾರಾದರೂ ಹೆಚ್ಚು ಹೆಚ್ಚು ಗುರುತಿಸಿಕೊಂಡು ಬೆಳೀತಾ ಇದ್ರೆ ಅವರನ್ನ ರಾಜಕೀಯವಾಗಿ ಮುಗಿಸಲು ಇಂಥ ಹನಿ ಟ್ರಾಪ್ಗಳನ್ನ ಮಾಡುವಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಬನ್ನಿ, ಹಾಗಾದ್ರೆ ಸದನದಲ್ಲಿ ಇಂದು ಈ ಹನಿ ಟ್ರಾಪ್ಗೆ ಸಂಬಂಧಪಟ್ಟಂತೆ ಮೊದಲ ಪ್ರಸ್ತಾಪ ಮಾಡಿದ್ದು ಯಾರು ಅನ್ನೋದನ್ನ ನೋಡೋದಾದ್ರೆ, ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೊದಲು ಸರ್ಕಾರದ ವಿರುದ್ಧ ಇಬ್ಬರು ಮಂತ್ರಿಗಳನ್ನ ಹನಿ ಟ್ರಾಪ್ ಮಾಡಲಾಗಿದೆ ಎಂಬ ಆರೋಪವನ್ನು ಮಾಡಿದರು. ಇವರು ಆರೋಪ ಮಾಡ್ತಾ ಇದ್ದಂಗೆನೆ ಎದ್ದು ನಿಂತಂತ ಸಚಿವ ಕೆ ಎನ್ ರಾಜಣ್ಣ ಅವರು ಮಾತನ್ನ ಆಡ್ತಾ ಅವರೇ ಹೇಳ್ತಾರೆ, ನನ್ನ ಮೇಲೂ ಕೂಡ ಎರಡು ಬಾರಿ ಹನಿ ಟ್ರಾಪ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಆರು ತಿಂಗಳಿಂದ ಸತತವಾಗಿ ನನಗೆ ವಿಡಿಯೋ ಕಾಲ್ ಅನ್ನು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರು ನನ್ನ ಮರ್ಯಾದೆನ ತೆಗಿಲಿಕ್ಕೆ ಅಥವಾ ನನ್ನ ಗೌರವಕ್ಕೆ ಧಕ್ಕೆ ತರೋದಕ್ಕೆ ಈ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಉನ್ನತ ಹಂತದ ತನಿಖೆಯಾಗಬೇಕು ಅಂತೇಳಿ ಮಾತಾಡ್ತಾ ಇದ್ದಂಗೆನೆ
ಆ ಒಂದು ದೃಷ್ಟಿನಲ್ಲಿ ಏನ್ ನನ್ನ ಮೇಲೆ ಆರೋಪ ಏನಿದೆ, ಅದಕ್ಕೋಸ್ಕರ ಈ ಆರೋಪಕ್ಕೆ ಇಲ್ಲಿ ಉತ್ತರ ಹೇಳಿದ್ರೆ ಅದಕ್ಕೆ ಸರಿ ಹೋಗೋದಿಲ್ಲ. ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೀನಿ. ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು. ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ, ಇವೆಲ್ಲವೂ ಕೂಡ ಹೊರಗಡೆ ಬರ್ಲಿ, ಜನಗಳಿಗೆ ಗೊತ್ತಾಗ್ಲಿ. ಆ ಆಕ್ಟರ್ಸ್ಗಳು ಯಾರ್ಯಾರು, ಇವೆಲ್ಲ ಇವೆಲ್ಲ ಗೊತ್ತಾದ್ರೆ ಅಲ್ಲಪ್ಪ, ಅಲ್ಲೂ ಇದ್ದಾರ್ರಿ, ನಿಮ್ಮಲ್ಲಿ ಯಾರಿದ್ದಾರೆ ಅಂತ ಹೇಳ.
ಅಲ್ಲ, ಆಚೆ ಕಡೆನೂ ಸ್ವಾಗತಿಸ್ರಿ, ಮೇಜು ಕುಟ್ಟಿ ಸ್ವಾಗತಿಸಿ. ಅಷ್ಟ್ಯಾಕೆ ಹೆದರ್ತೀರಿ?
ಏ ರವಿ, ಯಾಕೆ ಹೆದರ್ತೀರಿ?
ಸುಮಾರು ನಲವತ್ತೆಂಟು ಜನರದು ಪೆನ್ ಡ್ರೈವ್ಗಳಿದಾವೆ. ಇಲ್ಲಿಯವರು ಇದ್ದಾರೆ, ಅಲ್ಲಿಯವರು ಇದ್ದಾರೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದಾವೆ. ಅದರಿಂದ ಇದೊಂದು ಪಿಡುಗು. ಇದು ಸುಮ್ಮನೆ ಯಾರೋ ಒಬ್ರು ಮಾಡಿದ್ರೆ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ಅದನ್ನು ಆರೋಪ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಜನರುಗಳಿಗೆ ಏನು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಹೊರಗಡೆ ಗೌರವ ಬರಬೇಕು, ಆ ರೀತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದು. ನಾನು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೇನೆ. ಅದ್ರ ಮೇಲೆ ಅವರು ಸೂಕ್ತವಾಗಿ ತನಿಖೆ ಮಾಡಿಸಿ ಯಾರೆಲ್ಲ ಇದ್ದಾರೆ, ಅವ್ರು ಯಾರೇ ಇರ್ಲಿ, ಅದು ಎಲ್ಲವನ್ನೂ ಕೂಡ ಸಾರ್ವಜನಿಕರಿಗೆ ಬಹಿರಂಗ ಆಗಬೇಕು. ಸುಮ್ ಸುಮ್ನೆ ಪಾಪ ಈ ರೇವಣ್ಣವರು ಅವ್ರದ್ದು ಅವರ ಇನ್ನೊಂದು ಕುಟುಂಬದ್ದು ಇವೆಲ್ಲ ಬರ್ತವೆ. ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು. ಅದ್ರ ಬಗ್ಗೆ ದೂರನ್ನು ಕೊಡ್ತೇನೆ. ಅದಕ್ಕೆ ಗೃಹ ಮಂತ್ರಿಗಳು ಒಂದು ವಿಶೇಷವಾದ ತನಿಖೆಯನ್ನ ಮಾಡಿಸಿ ಯಾರೆಲ್ಲ ಇದ್ದಾರೆ ಅವನ್ನೆಲ್ಲ ಕೂಡ ಬಹಿರಂಗ ಮಾಡಬೇಕು ಅಂತಕ್ಕಂಥದ್ದು ನಾನು.
ಮಾತಾಡ್ತಾ ಇದ್ದಂಗೆನೆ ಇದಕ್ಕೆ ಧ್ವನಿಗೂಡಿಸಿದಂತ ಆರ್ ಆರ್ ನಗರ ಕ್ಷೇತ್ರದ ಶಾಸಕ, ಬಿಜೆಪಿ ಶಾಸಕ ಮುನಿರತ್ನ ಅವರು, ನಾನು ಇಂಥ ಆರೋಪ ಆರೋಪವನ್ನು ಎದುರಿಸಿದ್ದೀನಿ, ನಾನು ಆ ಮಹಿಳೆ ಮೇಲೆ ಯಾವುದೇ ಕಾರಣಕ್ಕೂ ದಬ್ಬಾಳಿಕೆ ದೌರ್ಜನ್ಯ ಮಾಡೇ ಇಲ್ಲ, ಆದರೂ ಕೂಡ ನನ್ನನ್ನ ಈ ಹನಿ ಟ್ರಾಪ್ ಅಲ್ಲಿ ಸಿಗ್ಗಿ ಸಿಕ್ಕಾಕ್ಸಲಾಗಿದೆ, ಹಾಗೆ ನನ್ನ ಮಕ್ಕಳು ಬೆಳೆದು ದೊಡ್ಡವರಾಗಿದ್ದಾರೆ, ಅವರ ಮುಂದೆ ನಾನು ತಲೆ ಎತ್ತಿ ನಡೆಯೋ ಹಾಗಿಲ್ಲ, ನನ್ನ ಗೌರವವನ್ನು ಹಾಳು ಮಾಡಿದ್ದಾರೆ, ನನ್ನ ಮರ್ಯಾದೆಯನ್ನು ತೆಗೆದಿದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಅವರು ಶನಿಮಾತ್ಮನ ಫೋಟೋವನ್ನು ಮುಂದೆ ಇಟ್ಟು ಅದ್ರ ಮೇಲೆ ಆಣೆ ಮಾಡಿ ಹೇಳಿ ನಾನು ಆ ಮಹಿಳೆಗೆ ದೌರ್ಜನ್ಯ ಮಾಡಿದನಂತೇಳಿ ಅವರು ಕೂಡ ಏರೋ ಧ್ವನಿಯಲ್ಲಿ ಮಾತನಾಡಿಕೆ ಪ್ರಾರಂಭ ಮಾಡಿದರು.
ನೀವು ಕೊಳ್ಳೇಬೇಕಾ
ಮಾತಾಡುವಾಗ ಮಾತಾಡಿ, ಮಾತಾಡುವಾಗ ಮಾತಾಡಿ, ಮಾತಾಡುವಾಗ ಮಾತು ಮುಗಿತ ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ ಮಾತು
ಹೇಳಿ. ನನ್ನ ಜೀವನ ಹಾಳಾಗೋದ್ರು ಪರ ಇಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು ಅವ್ರಿಗೆ ಹದಿನೈದು ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಹೊರಡ್ತಾರೆ.
ಆಯ್ತು, ಮಾತ್ ಮಾತಾಡುವಾಗ ಮಾತಲಿ.
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ. ಸಭಾಧ್ಯಕ್ಷರೇ, ಇವತ್ತು ಇಲ್ಲಿ ಬರ್ಲಿ, ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ.
ಆಯ್ತು,
ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ, ಪ್ರಮಾಣ ಮಾಡ್ತೀನಿ ಅಂತ ಅಜ್ಜ ಮುಗಿತಾರೆ.
ಇಲ್ಲಿ ಮಾತು ಆಗ್ತಾ ಮತ್ತೆ ಆಯ್ತು, ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ, ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ ಮಾಡಿದೀನ ನಾನು ಹೇಳಿ ನನ್ನ ಮೇಲೆ ಈ ತರ ನನ್ನ ಜೀವನ ಇವರು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು, ಈಗ ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ. ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತು ಇದು ಯಾಕೆ ಬಜೆಟ್ ಈಗ
ಅವಳು ಇರೋದಲ್ಲಿ ಐವತ್ತು ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ ಎರಡು ಗಂಟೆಗೆ ಐದು ವರ್ಷದ ಹಿಂದಿನ ಕೇಸು ಅಂತ ಕೊಡ್ತಾರೆ.
ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲ, ಆಯ್ತು ತಗೊಳ್ಳಿ.
ನಿಮ್ಮ ಪರಿಚಯ ಇಲ್ವಾ ಮುನಿರತ್ನ ಅವ್ರ?
ಕೇಳಿ ಕೇಳ್ರಣ್ಣ.
ಆಯ್ತು, ಸಮೃದ್ಧಿ ಮಂಜುನಾಥ್.
ನಾನು
ಹಾಗೆಯೇ ಈಗಾಗಲೇ ಹನಿ ಟ್ರಾಪ್ಗೆ ರಮೇಶ್ ಜಾರಕಿಹೊಳಿ ಅವರನ್ನ ಗುರಿಯಾಗಿಸಿಕೊಂಡು ಮಾಡಲಾಗಿದೆ. ಹಾಗೆಯೇ ಇನ್ನೂ ಅನೇಕ ಜನಪ್ರತಿನಿಧಿಗಳು ಮತ್ತು ಶಾಸಕರನ್ನ ಗುರಿಯಾಗಿಸಿಕೊಂಡು ಈ ಹನಿ ಟ್ರ್ಯಾಪ್ ಅನ್ನ ಮಾಡಲಾಗಿದೆ. ಇದಕ್ಕೆ ಆದಷ್ಟು ಬೇಗ ಮುಕ್ತಿ ಸಿಗಬೇಕಾದ್ರೆ ಉನ್ನತ ಹಂತದ ತನಿಖೆಯಾಗಬೇಕು ಅಂತೇಳಿ ಮುನಿರತ್ನ ಅವರು ಆಗ್ರಹಿಸಿದಾಗ ಇದಕ್ಕೆ ಅನೇಕ ಜನ ಶಾಸಕರು ಮತ್ತು ಮಂತ್ರಿಗಳು ಒಕ್ಕೊರಳಿನಿಂದ ತನಿಖೆಗೆ ಆಗ್ರಹಿಸಿದರು. ಇದರಿಂದ ಪರಮೇಶ್ವರ್ ಅವರು ಪ್ರತಿಕ್ರಿಯಿಸಿ, ಆದಷ್ಟು ಬೇಗನೆ ರಾಜಣ್ಣ ಅವರು ಮನವಿ ಕೊಡ್ತೀನಿ ಅಂತ ಹೇಳಿದರೆ, ಅವರು ಬರವಣಿಗೆಯಲ್ಲಿ ಮನವಿ ಕೊಟ್ಟ ನಂತರ ನಾನು ಉನ್ನತ ಹಂತದ ತನಿಖೆಯನ್ನ ಮಾಡಿಸುತ್ತೇನೆ ಅಂತೇಳಿ ಅವರು ಸದನಕ್ಕೆ ತಿಳಿಸಿದರು. ಹಾಗಾದರೆ ಈ ರಾಜಕೀಯ ನಾಯಕರನ್ನ, ಬಿಸ್ನೆಸ್ ಮ್ಯಾನ್ಗಳನ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಹನಿ ಟ್ರಾಪ್ ಮಾಡಿ ದುಡ್ಡು ಮಾಡುವಂತವ್ರು ಪೊಲೀಸರ ಕೈಗೆ ಸಿಕ್ಕಾಕೊಂಡ್ರೆ ಯಾವುದೇ ಕೇಸ್ ಆಗಲ್ವಾ ಅಂತಾದ್ರೆ ಕೇಸ್ ಆಗುತ್ತೆ, ಕಾನೂನು ಅಡಿಯಲ್ಲಿ ಅವ್ರಿಗೆ ಶಿಕ್ಷೆ ಕೂಡ ಆಗುತ್ತೆ. ಆದ್ರೆ ಆ ಶಿಕ್ಷೆ ಪ್ರಮಾಣ ಕಮ್ಮಿ ಇರೋದ್ರಿಂದ ಈ ಹನಿ ಟ್ರಾಪ್ಗಳ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಯಾವ ರೀತಿ ಪ್ರಕರಣ ನೋಡೋದಾದ್ರೆ, ಈ ಹನಿ ಟ್ರಾಪ್ನಂತಹ ಗಂಭೀರ ಅಪರಾಧಗಳಿಗೆ ಸೂಕ್ತ ಕಾನೂನುಗಳ ಕೊರತೆ ಇದೆ. ಈ ರೀತಿ ವ್ಯವಸ್ಥೆಯನ್ನು ಬುಡಮೇಲು ಮಾಡುವ ಹನಿ ಟ್ರಾಪ್ ಅನ್ನ ವಿವರಿಸಲು ಸ್ವಲ್ಪ ಕಾನೂನು ಇಲ್ಲ. ಪೊಲೀಸರು ಹಾಕುವ ಸುಲಿಗೆ, ವಂಚನೆ ಸೆಕ್ಷನ್ಗಳಲ್ಲಿ ಜಾಮೀನು ಸಿಗುವುದು ಸುಲಭ. ಬೆದರಿಕೆ ಹಾಕಿ ಸುಲಿಗೆ ಮಾಡಿದರೆ ಕೇವಲ ಎರಡು ವರ್ಷ, ವಂಚನೆಗೆ ಒಂದು ವರ್ಷ ಶಿಕ್ಷೆ, ಎರಡೂ ಸುಲಭ ಜಾಮೀನು ಸಿಗುವ ಅಪರಾಧಗಳು. ಹನಿ ಟ್ರಾಪ್ನಿಂದ ಕೋಟಿ ಕೋಟಿ ಸುಲಿಗೆ ಮಾಡಿದರೂ ಸಂತ್ರಸ್ತರು ಆಡಿಕೊಂಡ್ರೂ ಶಿಕ್ಷೆ ಕಡಿಮೆ. ದರೋಡೆಗೆ ಹತ್ತು ವರ್ಷ ಶಿಕ್ಷೆ ಇದೆ. ಹೀಗಾಗಿ ಹನಿ ಟ್ರಾಪ್ನಂತಹ ಗಂಭೀರ ಅಪರಾಧ ಮಾಡಿದವರು ಕಾನೂನಿನಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಹನಿ ಟ್ರಾಪ್ಗೆಂದೇ ಕಠಿಣ ಕಾನೂನು ರೂಪಿಸಿ ಇಂಡಿಯನ್ ಪೀನಲ್ ಕೋಡ್ ತಿದ್ದುಪಡಿ ತರಬೇಕನ್ನುವಂಥದ್ದೇ ನಮ್ಮ ಆಗ್ರಹ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂಥ ವಿಡಿಯೋಗಳನ್ನು ಪ್ರತಿದಿನ ನಾನು ಒಂದಲ್ಲ ಒಂದು ಮಾಡ್ತಾ ಇರ್ತೀನಿ. ಅದನ್ನು ತಪ್ಪದೇ ತಾವು ನೋಡ್ಬೇಕಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.